ಈ ಗಾರ್ಬೇಜ್ ಇಲ್ಲಿದ ಕಿತ್ತಾದರೂ ಹೋಗಲಿ, ಕೆಲಸ ಅಂದರೂ ಮಾಡಲಿ.
ಇವತ್ತಿಂದ ಹೋರಾಟ ಸ್ಟಾರ್ಟ್. ನಾಳೆ ಕೇಸ್ ಮಾಡ್ತೇವೆ. ನಾಡ್ದು ಬೆಳಗ್ಗೆ ಕಸ ತಗೊಂಡ್ಬಂದು ಕಾರ್ಪೊರೇಷನ್ ಹಾಕ್ತೇವೆ, ಅಲ್ಲಿ ಬೆಂಕಿ ಹಚ್ತೇವೆ. ಒಂದು ದಿವಸ ಇರಿ ನೀವು.
ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿರುವ ಗಾರ್ಬೇಜ್ ಯಾರ್ಡ್ನಿಂದಾಗಿ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತಿದ್ದು, ಆ ಎಲ್ಲ ಸಮಸ್ಯೆಗಳನ್ನು ಕೂಡಲೇ ನಿವಾರಿಸಬೇಕೆಂದು ಆಗ್ರಹಿಸಿ ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ವತಿಯಿಂದ ಕಸದ ವಾಹನಗಳನ್ನು ತಡೆದು ನಿರಂತರವಾಗಿ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ.
ತೊಲಗಲಿ, ತೊಲಗಲಿ, ತೊಲಗಲಿ. ಇವತ್ತಿಂದ ಹೋರಾಟ ಸ್ಟಾರ್ಟ್. ನಾಳೆ ಕೇಸ್ ಮಾಡ್ತೇವೆ. ನಾಡ್ದು ಬೆಳಗ್ಗೆ ಕಸ ತಗೊಂಡ್ಬಂದು ಕಾರ್ಪೊರೇಷನ್ ಹಾಕ್ತೇವೆ, ಅಲ್ಲಿ ಬೆಂಕಿ ಹಚ್ತೇವೆ. ಒಂದು ದಿವಸ ಇರಿ ನೀವು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ.
ಹೌದು, ನಗರದಲ್ಲಿರುವ ತ್ಯಾಜ್ಯ ವಿಲೇವಾರಿ ಘಟಕ ಅಂದರೆ ಹೇಸಿಗೆ ಮಡ್ಡಿಯಿಂದಾಗಿ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತಿವೆ. ಇದರಿಂದಾಗಿ ಸುತ್ತಮುತ್ತಲ ಬಡಾವಣೆಯ ಜನರು ಅನಾರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಿದ್ದಾರೆ. ಹೀಗಾಗಿ ರೋಸಿ ಹೋಗಿರುವ ಸಾರ್ವಜನಿಕರು ಈಗ ಹೋರಾಟದ ಹಾದಿ ತುಳಿದಿದ್ದಾರೆ. ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಅಧ್ಯಕ್ಷರಾದ ನಾಗರಾಜ್ ಗೌರಿ ಅವರ ನೇತೃತ್ವದಲ್ಲಿ ನಡೆಸುತ್ತಿರುವ ಹೋರಾಟವು ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಹಂತ ಹಂತವಾಗಿ ಹೋರಾಟದ ಕಿಚ್ಚು ಹೆಚ್ಚುತ್ತಾ ಸಾಗಿದೆ. ಇನ್ನು ಪ್ರತಿಭಟನೆ ವೇಳೆ ಮಾಧ್ಯಮದ ಜೊತೆಗೆ ಮಾತನಾಡಿರುವ ಮುಖಂಡ ನಾಗರಾಜ್ ಗೌರಿ, 21 ಎಕರೆ ಜಾಗದಲ್ಲಿರುವ ಗಾರ್ಬೇಜ್ ಯಾರ್ಡ್ ಅವೈಜ್ಞಾನಿಕವಾಗಿದೆ. ಮುಂದೆಯಿಂದ ನೋಡಲು ಮಾತ್ರ ವ್ಯವಸ್ಥಿತವಾಗಿ ಕಂಡರೂ ಯಾರ್ಡ್ ಸುತ್ತಲೂ ಕಾಂಪೌಂಡ್ ಕೂಡ ಇಲ್ಲ. ಇದರಿಂದಾಗಿ ಬೀದಿ ನಾಯಿಗಳು ಯಾರ್ಡ್ನಲ್ಲಿರುವ ಕಸವನ್ನೆಲ್ಲ ತಂದು ಬಡಾವಣೆಗಳಲ್ಲಿ ಮನೆಗಳ ಮುಂದೆ ಬಿಡುತ್ತಿವೆ. ಬೀದಿ ನಾಯಿಗಳ ಹಾವಳಿಯ ಜೊತೆಗೆ ಅನಾರೋಗ್ಯ ಸಮಸ್ಯೆಗಳ ಭೀತಿ ಎದುರಾಗಿದೆ. ಅದರಲ್ಲೂ ಪ್ರಮುಖವಾಗಿ ಯಾರ್ಡ್ನಲ್ಲಿರುವ ಕಸಕ್ಕೆ ಬೆಂಕಿ ಹಚ್ಚುವುದರಿಂದಾಗಿ ದಟ್ಟ ಹೊಗೆ ಆವರಿಸಿ ಇದು ಅನೇಕರ ಪಾಲಿಗೆ ವಿಷಾನಿಲವಾಗಿ ಮಾರ್ಪಟ್ಟಿದೆ. ಸಾಕಷ್ಟು ತಂತ್ರಜ್ಞಾನ ಮತ್ತು ಯಂತ್ರೋಪಕರಣಗಳಿದ್ದರೂ ಅವುಗಳನ್ನು ಧೂಳು ತಿನ್ನಲು ಬಿಟ್ಟಿರುವ ಪಾಲಿಕೆ ಅಧಿಕಾರಿಗಳು ಅಕ್ಷರಶಃ ಜನರ ಜೀವನದ ಜೊತೆಗೆ ಚೆಲ್ಲಾಟವಾಡ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಸತತವಾಗಿ ನಮ್ಮ ಇನ್ನುವರೆಗೂ ಯಾವುದು ಕೂಡ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಕಸದ ಗಾಡಿಗಳನ್ನು ತಡೆ ಹಿಡಿದು ಇವತ್ತು ಸತತವಾಗಿ ಎರಡನೇ ದಿವಸ ನಾವು ಹೋರಾಟವನ್ನು ಆರಂಭಿಸಿದ್ದೇವೆ. ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಏನೈತಿ, ಆ ಸಮಿತಿ ವತಿಯಿಂದ ಎರಡನೇ ದಿವಸ ಇವತ್ತು ನಾವು ಹೋರಾಟವನ್ನು ಕಂಟಿನ್ಯೂ ಮಾಡಿದ್ದೀವಿ. 60 ಕೋಟಿ ಅನುಮೋದನೆ ಕೊಟ್ಟು 45 ಕೋಟಿ ಮಷಿನರೀಸ್ ಇನ್ಸ್ಟಾಲೇಷನ್ ಮಾಡಿದಾರೆ. ಅವೆಲ್ಲ ಮಷಿನರಿಗಳು ಮ್ಯಾನ್ ಪವರ್ ಇರ್ಲಾರ್ದೆ ಕೆಲಸ ಮಾಡ್ಲಾರ್ದೆ ನಿಂತಾವು, ಜಂಗ್ ಹತ್ತಿ ಹೊರಟಾವು ಎಲ್ಲ ಮಷಿನರೀಸ್.
ಇನ್ನು ಗಾರ್ಬೇಜ್ ಯಾರ್ಡ್ ಪಕ್ಕದಲ್ಲೇ ಜಮೀನು ಹೊಂದಿರುವ ರೈತ ಸಿದ್ದಪ್ಪ ರಾಮಪ್ಪ ಗೌಡರ್ ಕೂಡ ಮಾಧ್ಯಮದ ಮುಂದೆ ಆಕ್ರೋಶ ಹೊರಹಾಕಿದ್ದು, ಗಾರ್ಬೇಜ್ ಯಾರ್ಡ್ನಿಂದ ಬರುವ ಹೊಗೆ ಮತ್ತು ದುರ್ನಾತದಿಂದ ಸಾಕಷ್ಟು ಸಮಸ್ಯೆಗಳಾಗ್ತಿವೆ. ಜೊತೆಗೆ ನಾಯಿ ಕಾಟವೂ ವಿಪರೀತವಾಗಿದೆ. ಈ ಎಲ್ಲದರ ಕುರಿತಾಗಿ ಅಧಿಕಾರಿಗಳಿಗೆ ಸಾಕಷ್ಟು ಮನವಿ ಮಾಡಿದ್ರೂ ಕೇರ್ ಮಾಡ್ತಿಲ್ಲ. ವಿಶೇಷವಾಗಿ ವಯೋವೃದ್ಧರು ಮತ್ತು ಮಕ್ಕಳಿಗೆ ದಟ್ಟ ಹೊಗೆಯು ಮರಣ ಶಾಸನದಂತಾಗಿದೆ. ಹೀಗಾಗಿ ಕೂಡಲೇ ಅಧಿಕಾರಿಗಳು ಇಲ್ಲಾಗುತ್ತಿರುವ ಸಮಸ್ಯೆಗಳನ್ನು ಸರಿಪಡಿಸುವ ಕಾರ್ಯ ಮಾಡಬೇಕು. ಇಲ್ಲವೇ ಹೋರಾಟ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಕಾರ್ಯ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಈ ಏರಿಯಾದಲ್ಲಿರೋದು 7 ಎಕರೆ ಜಮೀನು ನನ್ನ ಪಕ್ಕದಲ್ಲೇ ಇದೆ. ಇದಕ್ಕೆ ಹಚ್ಚೆ ಅದ. ಅದರದ್ದು ಹೊಗೆಯಿಂದ ಮತ್ತು ದುರ್ವಾಸನೆಯಿಂದ ಮತ್ತು ನಾಯಿಗಳ ಕಾಟಗಳಿಂದ ಇವೆಲ್ಲ ಭಾಳ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ನಮಗೆ ಮೇಲೆ ಮೇಲೆ ರೋಗಾದಿಗಳು ಬರ್ತಾ ಇದ್ದಾವೆ. ಕೆಮ್ಮು, ದಮ್ಮು ಇವೆಲ್ಲ ನಮಗೆ ಅಂಟ್ಕೊತ ಅದಾವೆ. ನಮ್ಮ ಮಕ್ಕಳಿಗೆ ಆಯ್ತು, ನಮ್ಮ ಕೆಲಸ ಮಾಡೋರಿಗೆ ಆಯ್ತು, ಕೆಲಸ ಮಾಡೋರು ಬರೋಲ್ಲ. ಹೀಗೆಲ್ಲ ಎಲ್ಲ ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಆದ್ದರಿಂದ ಇವೆಲ್ಲನೂ ದೂರ ಮಾಡಬೇಕಾದ್ರೆ ಈ ಗಾರ್ಬೇಜ್ ಇಲ್ಲಿದ ಕಿತ್ತಾದರೂ ಹೋಗಲಿ, ಕೆಲಸ ಅಂದರೂ ಮಾಡಲಿ, ಮಾಡಿ ಅದನ್ನು ಚೊಕ್ಕಟವಾಗಿ ಇಡಬೇಕನ್ನೋದು ನನ್ನ ಉದ್ದೇಶ ಅದ. ಅದಕ್ಕಂದಲ್ಲೇ ದಯವಿಟ್ಟು ಬೇಗನೆ ಇದು ಕಾರ್ಯಗತ ಮಾಡಲಿ. ಸಾಹೇಬರು, ಗೌರಿ ಸಾಹೇಬ್ರು ಹೇಳ್ದಂಗೆ ಕಾರ್ಪೊರೇಟರು ಆ ಪ್ರಕಾರ ಎಷ್ಟೋ ಸಮಸ್ಯೆಗಳನ್ನು ನಿಮ್ಗೆ ಹೇಳಿದಾರ. ಆ ಪ್ರಕಾರ ನಮ್ಮದು ಅದೇ ಪ್ರಕಾರನ ಐತಿ. ದಯವಿಟ್ಟು ಇದನ್ನು ಗಮನಿಸಿ ತಕ್ಷಣ ಕಾರ್ಯಗತಗೊಳಿಸ್ಬೇಕನ್ನೋದು ನನ್ನ ಭಾವನೆ.
ಒಟ್ನಲ್ಲಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಗಾರ್ಬೇಜ್ ಯಾರ್ಡ್ ಸುತ್ತಮುತ್ತಲಿರುವ ಬಡಾವಣೆಯ ಜನರ ಪಾಲಿಗೆಯ ನಿರ್ಲಕ್ಷ್ಯ ಧೋರಣೆಗೆ ರೋಸಿ ಹೋಗಿದ್ದು, ಸದ್ಯ ಸಮಸ್ಯೆ ಪರಿಹಾರವಾಗದಿದ್ದರೆ ದೊಡ್ಡ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆಗೆ ನವೀನ್ ಸುಗಂಧಿ, 9 live news, Hubballi.